ಡಾ. ಪ್ರಭಾಕರ್ ಕೋರೆಯವರ ಮುಂದಾಳತ್ವದಲ್ಲಿ ಕೆಎಲ್‌ಇ ಸಂಸ್ಥೆ ವಿಶ್ವಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ನಿಡಸೋಸಿ ಶ್ರೀಗಳ ಅಭಿಮತ. ಡಾ. ಪ್ರಭಾಕರ್ ಕೋರೆಯವರ ಮಾರ್ಗದರ್ಶನದಲ್ಲಿ ಅವರ ಅವಿರತ ಶ್ರಮದಿಂದಾಗಿ ಇಂದು ಉತ್ತರ ಕರ್ನಾಟಕದ ಸಪ್ತರ್ಷಿಗಳಿಂದ ಕಳೆದ ಶತಮಾನದಲ್ಲಿ ಸ್ಥಾಪಿಸಿದ್ದ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ ಜಾಗತಿಕ ಮಟ್ಟದಲ್ಲಿ ಎತ್ತರಕ್ಕೆ ಬೆಳೆದು ವಿಶ್ವಮಟ್ಟದ ಸಂಸ್ಥೆಯಾಗಿ ರೂಪುಗೊಳ್ಳಲು ಕಾರಣವಾಗಿದೆ ಎಂದು ನಿಡಸೋಸಿ ಸಿದ್ಧಸಂಸ್ಥಾನ ಮಠದ ಪರಮಪೂಜ್ಯ ಪಂಚಮ ಶಿವಲಿಂಗೇಶ್ವರ ಶ್ರೀಗಳು ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 1ರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಚಿಕ್ಕೋಡಿ ಸಿವಿಕೆಎಸ್ಎಸ್ ಕಾರ್ಖಾನೆ, ಅಂಕ್ಲಿಯ ಡಾಕ್ಟರ್ ಪ್ರಭಾಕರ್ ಕೋರೆ ಸೊಸೈಟಿ, ಸೌಂದತ್ತಿಯ ಶಿವಶಕ್ತಿ ಶುಗರ್ಸ್, ಯಡ್ರಾವದ ಹಾರ್ಮ್ಸ್ ಡಿಸ್ಟಿಲರಿ ಪ್ರೈವೇಟ್ ಲಿಮಿಟೆಡ್ ಹಾಗೂ ಕೆಎಲ್‌ಇ ಶಿಕ್ಷಣ ಸಂಸ್ಥೆಯ ಅಂಕ್ಲಿ, ಚಿಕ್ಕೋಡಿ, ನಿಪ್ಪಾಣಿ, ರಾಯಬಾಗ್ ಮತ್ತು ಶಿರಗುಪ್ಪಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಡಾಕ್ಟರ್ ಪ್ರಭಾಕರ್ ಕೋರೆ ಹುಟ್ಟುಹಬ್ಬ ಆಚರಣೆ ಸಮಿತಿಯ ವತಿಯಿಂದ ಆಯೋಜಿಸಲಾಗಿದ್ದ ಡಾಕ್ಟರ್ ಪ್ರಭಾಕರ್ ಕೋರೆಯವರ 77ನೇ ಹುಟ್ಟುಹಬ್ಬದ ಅಂಗವಾಗಿ ಬೆಳಗಾವಿ ಕೆಎಲ್‌ಇ ಆಸ್ಪತ್ರೆ ಹಾಗೂ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯದ ಆಶ್ರಯದಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ವಿಶ್ವವಿನೂತನ ವಿದ್ಯಾಚೇತನವಾಗಿ ಆಕಾರಗೊಂಡ ಕೆಎಲ್‌ಇ ಶಿಕ್ಷಣ ಸಂಸ್ಥೆಯ ಆಧುನಿಕ ರೂವಾರಿ ಡಾಕ್ಟರ್ ಪ್ರಭಾಕರ್ ಕೋರೆಯವರಂತಹ ವ್ಯಕ್ತಿ ಹುಡುಕಾಡಿದರೂ ಸಿಗುವುದಿಲ್ಲ. ಅಂತ ಪ್ರಸಿದ್ಧ ವ್ಯಕ್ತಿತ್ವ ಅವರದ್ದು. ಅವರ ಹೆಸರು ಕರ್ನಾಟಕದ ಮನೆ ಮನೆಗಳಲ್ಲಿ ಮನೆ ಮಾತಾಗಿ ಬೆಳಗಾವಿಯ ಕೆಎಲ್‌ಇ ಶಿಕ್ಷಣ ಸಂಸ್ಥೆ ಕಲ್ಪವೃಕ್ಷದ ತಂತು ಬೇರುಗಳಂತಿರುವ 7 ಜನ ಶಿಕ್ಷಕ ಮಹಾನುಭಾವ ಕನಸನ್ನು ತಮ್ಮ ಆಡಳಿತ ಮಂಡಳಿಯೊಂದಿಗೆ ನನಸಾಗಿಸಿದ ಕೀರ್ತಿ ಡಾಕ್ಟರ್ ಪ್ರಭಾಕರ್ ಕೋರೆಯವರದ್ದು ಎಂದು ಅಭಿಮಾನದಿಂದ ಹೇಳಬೇಕಾಗುತ್ತದೆ ಎಂದು ಬಣ್ಣಿಸಿದರು. ಸಮಾರಂಭಕ್ಕೆ ಶೇಗುಣಶಿಯ ಮಹಾಂತ ಪ್ರಭು ಶ್ರೀಗಳು, ಚಿಕ್ಕೋಡಿ ಸಂಪಾದನಾ ಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಪಡ್ಕೊಳ್ತಾರೆ ಅನ್ನುವ ಮಾತುಗಳನ್ನ ಮಹರ್ಷಿ ಅರವಿಂದರು ಹೇಳ್ತಾರೆ. ನೀವು ಇನ್ನೊಬ್ಬರ ಸಲುವಾಗಿ ಕೆಲಸ ಮಾಡೋದಕ್ಕೆ ನೀವು ಪ್ರಾರಂಭ ಮಾಡಿದ್ರಿ ಅಂದ್ರೆ ನೀವು ಈ ಹಿಮಾಲಯ ಪರ್ವತಕ್ಕೆ ಹೋಗಬೇಕಾದ ಯಾವ ಜರೂರತ್ತು ಇಲ್ಲ, ಒಣ ಎಲೆ ತಿನ್ನುವಂತಹ ಯಾವ ಹರಕತ್ತು ಇಲ್ಲ, ಉಪವಾಸ ವ್ರತಗಳನ್ನು ಮಾಡಬೇಕಾದ ಯಾವ ಹರಕತ್ತು ಬೀಳೋದಿಲ್ಲ. ನೀವು ಇನ್ನೊಬ್ಬರ ಕಣ್ಣೀರನ್ನು ಒರೆಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಿದ್ರಿ ಅಂದ್ರೆ ದೇವರು ನಿಮಗೆ ಒಲಿತಾನ ಅನ್ನೋದಕ್ಕೆ ಪ್ರಭಾಕರ ಕೋರೆಯವರೇ ಒಂದು ಸಾಕ್ಷಿಯಾಗಿ ನಮ್ಮ ಮಧ್ಯೆ ನಿಂತ್ಕೊಳ್ತಾರೆ. ನಮ್ಮನ್ನೊಂದ್ಸರಿ ಸಾವುಕಾರ ಅವರು ಮನೆಗೆ ಕರೆದಿದ್ರು. ಅವ್ರ ಮನೆಗೆ ನಾವು ಹೋಗಿದ್ವಿ. ಎಷ್ಟು ಭಕ್ತಿ ನೋಡ್ರಿ, ಹೊರಗಡೆ ಬಂದು ನಿಂತ್ಕೊಂಡಿದ್ರು. ಕೈಯಲ್ಲಿ ಅವರೇ ಕಳಶವನ್ನು ಇಟ್ಕೊಂಡು ನಮ್ಮ ಪಾದಗಳಿಗೆ ನೀರು ಹಾಕಿ ಒಳಗಡೆ ಕರ್ಕೊಂಡು ಹೋಗಿ ಕುಳಿತುಕೊಂಡ್ರು. ನಾವೆಲ್ಲ ಮಾತಾಡ್ತಾ ಕುಳಿತುಕೊಂಡಿರುವಂತ ಸಂದರ್ಭದಲ್ಲಿ ಒಂದು ಘಟನೆಯನ್ನು ಅವ್ರು ಹೇಳಿದ್ರು. ನನಗೆ ಬಹಳ ಖುಷಿ ಅನಿಸುತ್ತೆ. ಇಂಗ್ಲಿಷಲ್ಲಿ ಒಂದು ಬಹಳ ದೊಡ್ಡ ಮಾತದು, What goes around comes around ಅಂತ ಒಂದು ಮಾತಿದೆ. ನಿಮ್ಮಿಂದ ಏನು ಒಳ್ಳೇದು ಹೋಗುತ್ತಲ್ಲ, ಒಳ್ಳೇದಾಗಿ ನಿಮ್ಮ ಹತ್ರ ಬರುತ್ತೆ ಅನ್ನುವಂಥ ಮಾತು ಹೇಳ್ತಾರೆ. ಇದನ್ನೇ ಭಗವದ್ಗೀತೆ ಕರ್ಮ ಸಿದ್ಧಾಂತದಲ್ಲಿ ಹೇಳೋದು. ಕರ್ಮ ಯಾವಾಗಲೂ ಕೂಡ ನೀವು ಏನ್ ಮಾಡ್ತೀರಲ್ಲ ಅದೇ ನಿಮ್ಗೆ ಬರೋದು ಅಂತ. ಪ್ರಭಾಕರ್ ಕೋರೆ ಅವರು ನಮ್ಗೆ ಬಹಳ ಅದ್ಭುತವಾದ ಒಂದು ಮಾತನ್ನ ಹೇಳಿದ್ರು. ಅಪ್ಪ ಅವರು, ನಾವೀಗ ಕೆಎಲ್ಇ ಒಳಗೆ ಏನ್ ಮಾಡಿ ಗೊತ್ತೇನ್ರಿ ಅಂತ ಕೇಳಿದ್ರು. ಗೊತ್ತಿಲ್ರಿ ಸಾವುಕಾರ್ರಿ ಅಂತ ನಾವಂದ್ವಿ. ಏನಿಲ್ಲ, ಈ ಲಕ್ವಾ ಹೊಡೆದವ್ರಿಗೆ ನಾವು ಒಂದು ಬಹಳ ದೊಡ್ಡ ಮಷಿನ್ ತಂದೀವ್ರಿ, ಸುಮಾರು ಒಂದು 6 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮಷಿನ್ ತಂದೀವಿ, ಬಹಳ ಚಲೋ ಒಂದು ಕೆಲಸ ನಾವು ಮಾಡಕತ್ತೀವಿ. ನೀವೇನ್ ಮಾಡ್ಬೇಕು ಅಂದ್ರೆ ಎಲ್ಲೆಲ್ಲಿ ಪ್ರವಚನಕ್ಕೆ ಹೋಗ್ತೀರಲ್ಲ ಅಲ್ಲಲ್ಲಿ ಇದ್ರ ಬಗ್ಗೆ ಒಂದ್ ಎರಡೆರಡು ಮಾತು ಹೇಳ್ರಿ, ಏನ್ ಹೇಳ್ಬೇಕು ಹೇಳ್ರಿ ಅಂತ ನಾನು ಹೇಳಿದೆ. ಏನಿಲ್ಲ, ಲಕ್ವಾ ಹೊಡೆದ 3 ಗಂಟೆಗಳವರೆಗೆ ನಮ್ಮ ಕೆಎಲ್ಇ ಆಸ್ಪತ್ರೆಗೆ ಏನಾದ್ರು ಆ ವ್ಯಕ್ತಿಯನ್ನು ನೀವು ಕರ್ಕೊಂಡು ಬಂದ್ರಿ ಅಂದ್ರೆ ನಾವು ತಿರ್ಗಾ ಮೊದಲು ಹೆಂಗಿದ್ರಲ್ಲ ಹಂಗೆ ನಾವು ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು ಅವರು. ಏ ಭಾಳ ಚಲೋ ಆತ್ ಬಿಡ್ರಿ ಅಂತ ನಾವು ಭಾಳ ಖುಷಿ ಪಟ್ವಿ. ನೋಡ್ರಿ ಎಷ್ಟ್ ಚಂದ ಮುಂದವರು ಬಂದು ಮಾತು ಹೇಳಿದ್ರು. ಈ ವೇದಿಕೆಗೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಚಪ್ಪಾಳೆ. ಈ ದೇಶದ ಘನತೆ ವ್ಯಕ್ತ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಅದೇ ಮಾತುಗಳನ್ನು ಹೇಳಿದರು. 2014ರ ಸಂದರ್ಭದಲ್ಲಿ ಕೆಎಲ್ಇ ಸೊಸೈಟಿಯ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಬಂದಾಗ ಹೇಳ್ತಾರೆ, 7 ಜನ ಅಮರ ಶಿಕ್ಷಕರು ಕಟ್ಟಿರುವಂತಹ ಕನಸಿಗೆ ಸಾಕಾರ ರೂಪ ಕೊಟ್ಟಿರುವಂತಹ ಅದ್ಭುತ ನಾಯಕ ಯಾರು ಅಂದ್ರೆ ಪ್ರಭಾಕರ್ ಕೋರೆ ಅವರು ಹಾಗೂ ಕೆಎಲ್ಇಯ ಎಲ್ಲ ನಿರ್ದೇಶಕರು ಅನ್ನುವ ಮಾತುಗಳನ್ನ ರಾಷ್ಟ್ರ ಮಟ್ಟದ ಪರಮೋಚ್ಚ ನಾಯಕರ ಆ ಮಾತುಗಳನ್ನು ಹೇಳ್ತಾರೆ ಅಂದ್ರೆ ನಾವೆಲ್ಲ ಖುಷಿ ಪಡಬೇಕು.
ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ ಮಹಾಂತೇಶ್ ಕವಟಗಿಮಠ್, ಶಾಸಕ ಗಣೇಶ್, ಕೆಎಲ್ಇ ಸಂಸ್ಥೆಯ ನಿರ್ದೇಶಕ ಹಾಗೂ ಹುಟ್ಟುಹಬ್ಬ ಆಚರಣೆ ಸಮಿತಿಯ ಅಧ್ಯಕ್ಷರಾದ ಬಿಆರ್ ಪಾಟೀಲ್, ಕಾರ್ಯಾಧ್ಯಕ್ಷರಾದ ಭರತೇಶ್ ಬನವನೆ, ಕೆಎಲ್ಇ ಸಂಸ್ಥೆಯ ಉಪಕುಲಪತಿ doctor Nitin Gangane, doctor VD Patil, doctor MV Jali, doctor MS Ganachari, doctor Shrimati SS Mahanta Shetty, colonel Dayanand M, doctor Rajashekhar Kotiwale, CBKSS ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ, ಉಪಾಧ್ಯಕ್ಷರಾದ ತಾತ್ಯಾಸಾಹೇಬ್ ಕಾಟೆ ಹಾಜರಿದ್ದರು. ಈ ವೇಳೆ ಮಹಾಂತೇಶ್ ಕವಟಗಿಮಠ್ ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಮತ್ತು ನಿರಂತರ ಪರಿಶ್ರಮ ಅದು ಸಾಧನೆಗೆ ಸಾಕ್ಷಿ ಆಗ್ತದೆ. ಇಂಥ ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿ ಮತ್ತು ನಿರಂತರ ಪರಿಶ್ರಮದಿಂದ ತಮ್ಮ ಜೀವನವನ್ನು ಸಮಾಜಮುಖಿಯಾಗಿ ಕಟ್ಟಿಕೊಂಡವರು ಸನ್ಮಾನ್ಯ ಕೋರೆಯವರು. ಬದುಕಿದರೆ ಹೀಗೆ ಬದುಕಬೇಕು, ಜೀವನವನ್ನು ಮಾಡಿದರೆ ಹೀಗೆ ಮಾಡಬೇಕು, ಒಂದು ಸಂಸ್ಥೆಯನ್ನು ಕಟ್ಟಿದರೆ ಇದೇ ರೀತಿಯಾಗಿ ಕಟ್ಟಬೇಕಂತಕ್ಕಂಥ ನಿರ್ದಿಷ್ಟ ಗುರಿ ಮತ್ತು ನಿರಂತರ ಪರಿಶ್ರಮದಿಂದ ಕೆಎಲ್ಇ ಸಂಸ್ಥೆಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿದವರು ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ಇಂಥ ಒಬ್ಬ ನಾಯಕರ ಹುಟ್ಟುಹಬ್ಬ ಆಚರಣೆ ಅದು ಸಮಾಜಮುಖಿಯಾಗಿರಬೇಕು. ಆಚರಣೆ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಬಡವರಿಗೆ ಆರೋಗ್ಯದ ಸೇವೆ ಸಿಗಬೇಕು. ಯುವಕರಲ್ಲಿ ದುಶ್ಚಟಗಳಿಂದ ದೂರವಿದ್ದು ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕಾಗಿ ಯುವಜನರಿಗಾಗಿ ಕುಸ್ತಿ ಮತ್ತು ಇಂಥ ಅನೇಕ ಕ್ರೀಡಾ ಚಟುವಟಿಕೆಗಳ ಮೂಲಕ ಯುವಜನಾಂಗಕ್ಕೆ ಒಳ್ಳೆಯ ಸಂದೇಶವನ್ನು ನೀಡತಕ್ಕಂಥ ಕಾರ್ಯಕ್ರಮ ನಿನ್ನೆ ಜರುಗಿದೆ. ಇವತ್ತು ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಉಚಿತ ಆರೋಗ್ಯ ಶಿಬಿರ ಸಹಿತ ಇವತ್ತು ಜರುಗ್ತಾ ಇದೆ. ಕೆಎಲ್ಇ ಸಂಸ್ಥೆ ಕಳೆದ 30 ವರ್ಷಗಳಲ್ಲಿ ಸನ್ಮಾನ್ಯ ಕೋರೆಯವರ ನೇತೃತ್ವದಲ್ಲಿ ಮಾಡಿದಂಥ ಸಾಧನೆಯನ್ನು ನಾವು ಮೆಲುಕು ಹಾಕಿದಾಗ, ಒಂದು ವೇಳೆ ಕೆಎಲ್ಇ ಸಂಸ್ಥೆಯನ್ನ ಕೋರೆಯವರ ನೇತೃತ್ವ ವಹಿಸದೇ ಇದ್ದಿದ್ರೆ ಅಥವಾ ಕೆಎಲ್ಇ ಸಂಸ್ಥೆ ಎಷ್ಟು ಬೆಳೆದೇ ಇದ್ದಿದ್ರೆ ಇವತ್ತು ಇಡೀ ಸಮಾಜ ಎಷ್ಟು ಶಿಕ್ಷಣದಿಂದ ವಂಚಿತ ಆಗ್ತಿತ್ತು ಅಂತಕ್ಕಂಥದ್ದನ್ನ ಒಂದು ಸಾರಿ ನಾವೆಲ್ಲರೂ ಸಹಿತ ವಿಚಾರ ಮಾಡಬೇಕು. ವಿಶೇಷವಾಗಿ ಶಿಕ್ಷಣದ ಜೊತೆಗೆ ಈ ಭಾಗದ ಜನರಿಗೆ ಆರೋಗ್ಯ ಸೇವೆಯನ್ನು ಕೊಟ್ಟವರು ಸನ್ಮಾನ್ಯ ಕೋರೆಯವರು. ತಮಗೆ ನೆನಪಿರಬಹುದು, 30 ವರ್ಷಗಳ ಹಿಂದೆ ಆರೋಗ್ಯದ ಚಿಕಿತ್ಸೆಗಾಗಿ ಉತ್ತರ ಕರ್ನಾಟಕದ ಜನತೆ ಮುಂಬೈ, ಪುಣೆ ನಗರಗಳ ಕಡೆ ಮುಖ ಮಾಡಬೇಕಾಗಿತ್ತು. ಬೆಳಗಾವಿ, ಹುಬ್ಬಳ್ಳಿಯ ಜನ ಬೆಂಗಳೂರು ಕಡೆ ಮುಖ ಮಾಡಬೇಕಾಗಿತ್ತು ಅಥವಾ ಹೈದರಾಬಾದ್ ಕಡೆ ಮುಖ ಮಾಡಬೇಕಾಗಿತ್ತು. ನಾವು ಯಾರೂ ಸಹಿತ ಅಂದುಕೊಂಡಿರಲಿಲ್ಲ, ಬೆಳಗಾವಿ ಅಂತ ಒಂದು ಸಣ್ಣ ನಗರದಲ್ಲಿ ದೊಡ್ಡ ನಗರಗಳಲ್ಲಿ ಸಿಗ್ತಕ್ಕಂಥ ಆರೋಗ್ಯ ಸೇವೆ ಬೆಳಗಾವಿಯಲ್ಲಿ ಸಹಿತ ಸಿಗ್ತಕ್ಕಂಥ ಕೆಲಸವನ್ನು ಮಾಡಿದ್ದು ಒಂದು ಇತಿಹಾಸ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಹಿಂದೊಮ್ಮೆ
ಈ ವೇಳೆ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರಾದ ಮಲ್ಲಪ್ಪ ಮೈಶಾಳೆ, ಅಣ್ಣಾಸಾಹೇಬ್ ಪಾಟೀಲ್, ಚೇತನ್ ಪಾಟೀಲ್, ಮಹಾವೀರ್ ಮಿರ್ಜಿ, ಅಜಿತ್ ರಾವ್ ದೇಸಾಯಿ, ಮಹಾವೀರ್ ಕಾತ್ರಾಳೆ, ಭರಮಗೌಡ್ ಪಾಟೀಲ್, ಡಾಕ್ಟರ್ ಬ್ಯಾಂಕಿನ ಅಧ್ಯಕ್ಷರಾದ ಮಹಾಂತೇಶ್ ಪಾಟೀಲ್, ಉಪಾಧ್ಯಕ್ಷರಾದ ಸಿದ್ಗೌಡ ಮಗ್ದುಂ, ನಿರ್ದೇಶಕರಾದ ಪಿಂಟು ಹಿರೇಕುರುಬರ್, ಅಣ್ಣಾಸಾಹೇಬ್ ಸಂಕೇಶ್ವರಿ, ಅನಿಲ್ ಪಾಟೀಲ್, ಡಾಕ್ಟರ್ ಸುಕುಮಾರ್ ಚೌಗ್ಲಿ, ವ್ಯವಸ್ಥಾಪಕ ನಿರ್ದೇಶಕ ದೇವೇಂದ್ರ ಕೊರೋಶಿ, ಕೆಎಂಎಫ್ ನಿರ್ದೇಶಕ ಸಂಜಯ್ ಪಾಟೀಲ್ ಮತ್ತು ಸಿಬಿಕೆಎಸ್ಎಸ್ ಕಾರ್ಖಾನೆ, ಶಿವಶಕ್ತಿ ಸಕ್ಕರೆ ಕಾರ್ಖಾನೆ, ಹರ್ಮ್ ಡಿಸ್ಟಿಲರಿ ಪ್ರೈವೇಟ್ ಲಿಮಿಟೆಡ್ ಸೇರಿದಂತೆ ಇನ್ನುಳಿದ ಸಂಸ್ಥೆಯ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಚಿಕ್ಕೋಡಿ, ಅಥಣಿ, ರಾಯಬಾಗ್, ಕಾಗವಾಡ, ನಿಪ್ಪಾಣಿ ತಾಲೂಕಿನ ಪ್ರತಿಷ್ಠಿತ ಗಣ್ಯ ನಾಗರಿಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ದೇವೇಂದ್ರ ಕರೋಶಿ ಸ್ವಾಗತಿಸಿದರು. ಶ್ರೀಕಾಂತ್ ಉಮರಾಣಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.